ಯಾವುದಾದ್ರೂ ಒಂದು ದೇವಸ್ಥಾನ, ಒಂದು ಧರ್ಮಾಧಿಕಾರಿಗಳು ಇಷ್ಟೊಂದು ಪ್ರಭಾವವನ್ನು ಬೀರ್ಲಿಕ್ಕೆ ಸಾಧ್ಯನಾ ಅನ್ನುವಂಥ ಪ್ರಶ್ನೆ ಅತ್ಯಂತ ಸಹಜವಾಗಿ ಕೆಲವು ಸಂದರ್ಭದಲ್ಲಿ ನಮ್ಮನ್ನು ಕಾಡುತ್ತೆ. ಯಾಕಂದ್ರೆ ರಾಜ್ಯದ ಜನ ಯಾವುದಕ್ಕೆ ಹೆದರ್ತಾರೋ ಇಲ್ವೋ ಗೊತ್ತಿಲ್ಲ, ಆ ದೇವರ ಹೆಸರು ಹೇಳಿದ್ರೆ ಮಾತ್ರ ಹೆದರ್ಕೋತಾರೆ, ಇನ್ನು ಆಣೆ ಪ್ರಮಾಣ ಅಂದ್ಬಿಟ್ರಂದ್ರೂ ನಡುಗ್ ಹೋಗ್ತಾರೆ. ಬಹಳಷ್ಟು ಸಂದರ್ಭಗಳಲ್ಲಿ ರಾಜಕೀಯ ರಂಗದಲ್ಲೂ ಕೂಡ ನಾವು ನೋಡಿದೀವಿ, ಹಲವಾರು ಸಂದರ್ಭಗಳಲ್ಲಿ ಈ ರೀತಿ ಚರ್ಚೆಗಳು ಬಂದಿರೋದನ್ನು ಕೂಡ ನಾವು ಕಂಡಿದ್ದೀವಿ. ಏನು ಆ ಶಕ್ತಿ? ಆ ಶಕ್ತಿಯ ಕಾರಣ ಏನು? ಒಂದು ಕಾರಣ ದೇವಸ್ಥಾನದ ಒಳಗಡೆ ಕೂತಿರುವಂತ ಮಂಜುನಾಥ, ಇನ್ನೊಂದು ಕಾರಣ ಅದರ ಹಿಂದಿರುವಂತ ಶಕ್ತಿ ಅಂತಂದ್ರೆ ನಡೆದಾಡುವ ಮಂಜುನಾಥ ಶ್ರೀ ವೀರೇಂದ್ರ ಹೆಗ್ಗಡೆಯವರು. ಎಸ್, ನಾವು ವೇದಿಕೆ ಮೇಲೆ ಬರಮಾಡ್ಕೊಳ್ತೀವಿ ಹೆಗ್ಗಡೆಯವರನ್ನ, ನಮ್ಮ ನಡುವಿನ ರಾಜರ್ಷಿ ಅವ್ರನ್ನ ರಾಹುಲ್ ಅವರು ವೇದಿಕೆ ಮೇಲೆ ಕರ್ಕೊಂಡ್ಬರ್ಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ನಿಮ್ಮ ಸಾಧನೆಗೆ ನಮ್ಮ ಗೌರವ, ನಿಮ್ಮ ಸಾಧನೆಗೆ ನಮ್ಮ ಗೌರವ, ಸಾಧನೆ ಅಭಿನಂದನೆ.
ಸನ್ಮಾನ ಸ್ವೀಕಾರ ಮಾಡಿದಂತ ಖಾವಂದರು ಎರಡು ಮಾತಾಡಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಒಂಬತ್ತು ಜನರನ್ನು ಆಯ್ಕೆ ಮಾಡೋದು ಕಷ್ಟ. ಅಂಥದ್ರಲ್ಲಿ ಇಂತಹ ಸೇವೆಯನ್ನು ಮಾಡಿದಂಥವರಿಗೆ ಪ್ರಶಸ್ತಿಯನ್ನು ಮಾನ್ಯ ಮುಖ್ಯಮಂತ್ರಿಗಳ ಕೈಯಲ್ಲಿ ಕೊಡಿಸಿದ್ದೀರಿ. ಮತ್ತು ಅವರು ಭಾಳ ಚೆನ್ನಾಗಿ ಮಾತಾಡಿದ್ದಾರೆ ಇವತ್ತು, ಮತ್ತು ಭಾಳ ಒಳ್ಳೆಯ ಮಾತುಗಳನ್ನು ಆಡಿದ್ದೀರಿ. ನನಗೆ ವಿಶೇಷವಾಗಿ ಸಂತೋಷ ಆಗಿದ್ದು ಅಂತಂದರೆ, ನೀವು ನಮ್ಮ ರಾಜ್ಯದ ಕರ್ನಾಟಕದ ಮೂಲ ಸೂತ್ರಗಳನ್ನು ಬಹಳ ಚೆನ್ನಾಗಿ ಭಾಷಣದಲ್ಲಿ ಹೇಳಿದ್ದೀರಿ. ಅಭಿನಂದನೆಗಳು. ನಮ್ಮ ಕ್ಷೇತ್ರದಲ್ಲಿ ಅನೇಕ ಅವಕಾಶಗಳಿದ್ದಾವೆ. ಯಾವ ಅವಕಾಶವನ್ನು ನಾನು ಬಿಡಲಿಲ್ಲ. ಎಲ್ಲ ಅವಕಾಶವನ್ನು ನಾನು ಬಂದಾಗೆಲ್ಲ ಅದನ್ನು ಶಿಕ್ಷಣ, ಗ್ರಾಮೀಣಾಭಿವೃದ್ಧಿ, ಸ್ವ ಉದ್ಯೋಗ ಮತ್ತು ಇತರ ಎಲ್ಲ ರಂಗಗಳಲ್ಲಿ ಕೂಡ ಯಾವುದೇ ಅವಕಾಶ ಬಂದರೂ ಕೂಡ ಅದು ನಾನು ಬಿಡಲಿಲ್ಲ. ಎಲ್ಲ ಅವಕಾಶಗಳನ್ನು ಬಳಸಿಕೊಂಡಿದ್ದೇನೆ. ಹಾಗಾಗಿ ನನಗೆ ತುಂಬ ಸಂತೋಷ ಅಂತಂದರೆ, ಇಂಥ ಅವಕಾಶಗಳು ಇನ್ನು ಮುಂದೆ ಬಂದರೂ ಕೂಡ ನಾನು ಇನ್ನಷ್ಟು ಅದನ್ನು ಬಹಳ ಜವಾಬ್ದಾರಿಯಿಂದ ಹೊರ್ತೇನೆ ಅಂತ ಹೇಳಿ ಸ್ವಾಮಿಯ ಅನುಗ್ರಹವನ್ನು ಕೊಡ್ತೇನೆ.
ಧನ್ಯವಾದ ಖಾವಂದರಿಗೆ, ಜೊತೆಗೆ ಸನ್ಮಾನ ಮಾಡಿದಂಥ ಮುಖ್ಯಮಂತ್ರಿಗಳು ಕೂಡ ಧನ್ಯವಾದಗಳು.